ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. Welcome to my YouTube channel Pavansuni life ಸ್ಟೈಲ್ಗೆ ಸ್ವಾಗತ. ಇದು ಶುಕ್ರವಾರದ ಸಂಜೆ ಮಿನಿ ಬ್ಲಾಗ್ ಆಗಿರುತ್ತೆ. ಊಟಕ್ಕೆ Chappathi ಮತ್ತು ತರಕಾರಿ ಸಾಗು ಮಾಡ್ಕೊಳ್ತಾ ಇದ್ದೀನಿ. ಟೊಮೊಟೊ Sagu ಮಾಡ್ಕೋಬೋದು. ಈ ರೀತಿ ಟೊ ತರಕಾರಿಗಳನ್ನ ಹಾಕಿ ಸಾಗು ಮಾಡೋದ್ರಿಂದ ತುಂಬ ಟೇಸ್ಟಾಗಿರುತ್ತೆ. ಈ ರೀತಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ತರಕಾರಿ ಯಾರು ತಿನ್ನಲ್ವೋ ಈ ರೀತಿ ಸಾಗು ಮಾಡಿದರೆ, ಆಲೂಗೆಡ್ಡೆ, ಕ್ಯಾರೆಟು, ಬೀನ್ಸ್ ಯೂಸ್ ಮಾಡಿ ಮಾಡಿದ್ದೀನಿ ನಾನು, ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಟ್ರೈ ಮಾಡಿ ನೋಡಿ. ಫ್ರೆಂಡ್ಸ್, ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕು, ಒಂದು ಶೇರು, ಕಮೆಂಟು, ಏಕೆಂದರೆ ನಿಮ್ಮ ಸಪೋರ್ಟ್ ನನಗೆ ಬೇಕೇ ಬೇಕು. ಮತ್ತು ನಾನು ಶಾಪಿಂದೂ ಅಷ್ಟೇ, ಸೀರೆಗಳಾಗಿರ್ಬೋದು, ಡ್ರೆಸ್ಸಸ್ ಆಗಿರ್ಬೋದು, ಅದನ್ನು ವಿಡಿಯೋ ಹಾಕ್ತಾ ಇರ್ತೀನಿ. ಅದನ್ನು ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕು, ಒಂದು ಶೇರ್, ಕಮೆಂಟ್ ಮಾಡಿ. ಮತ್ತು ಅಡುಗೆ ಚಾನಲ್ಲು ಇದರಲ್ಲೇ ಮಿಕ್ಸ್ ಕೊಡ್ತಾಯಿದ್ದೀನಿ ನಾನು. ಮತ್ತು ನಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, Pavansuni lifestyleಗೆ ಹೋಗಿ ಒಂದ್ಸರಿ, ಸಾರಿ ಪವನ್ ಸುನಿ ಕಲೆಕ್ಷನ್ಗೆ ಹೋಗಿ ಒಂದ್ಸರಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡ್ಕೊಂಡು ವಿಡಿಯೋ ನೋಡಿ. Chappathi ಹಿಟ್ಟನ್ನ ಕಲಸಿ ಇಡ್ತಾಯಿದ್ದೀನಿ. ಫಸ್ಟು Chappathi ಹಿಟ್ಟು ನೆನ್ಕೊಂಡ್ರೆ ಚೆನ್ನಾಗಿರುತ್ತೆ. ಒಂದು ಅರ್ಧ ಗಂಟೆ ನೆನೆಸಿದ್ರೆ ನಾನು ಪಲ್ಯ ರೆಡಿ ಮಾಡೋಷ್ಟೊತ್ತಿಗೆ Chappathi ಹಿಟ್ಟನ್ನ ನೆನೆಸ್ಕೋಬೇಕಾಗುತ್ತೆ. ನಾನು ತೊಗೊಳ್ಳೋದು ಆಶೀರ್ವಾದ ಹಿಟ್ಟು. ನಮ್ಮ ಮನೇಲಿ ನಾನು ಯಾವಾಗೂ ಆಶೀರ್ವಾದ ಗೋಧಿ ಹಿಟ್ಟನ್ನೇ ನಾನು ಯೂಸ್ ಮಾಡೋದು. ಇದಾದರೆ ತುಂಬ ಮೃದುವಾಗಿರುತ್ತೆ Chappathi. ಮತ್ತು ನಾವೊಂದು ಅರ್ಧ ಗಂಟೆ ಇಪ್ಪತ್ತು ನಿಮಿಷ ನೆನೆಸಿದರೆ ತುಂಬಾ ಮೆತ್ತಗೂ ಇರುತ್ತೆ Chappathi, ತುಂಬಾ ಚೆನ್ನಾಗಿ ಬರುತ್ತೆ Chappathi. ಹಾಗಾಗಿ ನಮಗೆ ಒಂದು ಹತ್ತು ಚಪಾತಿಗೆ ಆಗುವಷ್ಟು ಕಲಸಿಟ್ಕೊಂಡಿದ್ದೀನಿ. ಒಂದು ಹತ್ತು ಹನ್ನೆರಡು Chappathi, ಏಕೆಂದರೆ ಹಿಟ್ಟು ಉಳಿದ್ರೂ ಫ್ರಿಜ್ಜಲ್ಲಿ ಇಟ್ಬಿಟ್ಟು ನೆಕ್ಸ್ಟ್ ಒನ್ ಟೈಮ್ಗೆ ಹಾಕೋಬೋದು. ಇಬ್ಬರಿಗೆ ನಮಗೊಂದು ಏಳೆಂಟು Chappathi ಆದರೆ ಸಾಕು. Chappathi ಹಿಟ್ಟನ್ನ ಯಾವ ರೀತಿ ಕಲಸ್ಕೋಬೇಕು ಅಂತಂದರೆ ಸಸ್ವಲ್ಪನೇ ಸಸ್ವಲ್ಪನೇ ಬೇಗನೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಸ್ವಲ್ಪ ಹೊತ್ತು ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು ನೀರು ಹಾಕ್ಕೊಂಡ್ರೆ ಗಟ್ಟಿಯಾಗುತ್ತೆ Chappathi ಹಿಟ್ಟು. ಇದೊಂದು ಟಿಪ್ಸ್ ಇದರಲ್ಲಿ Chappathi ಮಾಡೋದ್ರಲ್ಲಿ. ನಾನು ಆಲ್ರೆಡಿ ಮುಂದಿನ ವೀಡಿಯೋದಲ್ಲಿ ಹೇಳ್ಕೊಂಡಿದ್ದೀನಿ ಒಂದ್ಸರಿ. ಒಂದೇ ಥರ ಒಂದೇ ಸರಿ ನೀರನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಹಿಟ್ಟನ್ನ ಮೃದುವಾಗಿ ಬಂದ್ಬಿಡುತ್ತೆ. ನೀವು ಒಂದು ಸ್ವಲ್ಪ ಹೊತ್ತು ಕಲಿಸ್ಬಿಟ್ಟು ಮತ್ತೆ ನೀರು ಹಾಕಿದರೆ ಗಟ್ಟಿಯಾಗುತ್ತೆ ಹಿಟ್ಟು. ಹಾಗಾಗಿ ಒಂದೇ ಸರಿನ ನೀರು ಹಾಕ್ಕೊಂಡು ನೀಟಾಗಿ ಕಲಿಸ್ಕೋಬೇಕಾಗುತ್ತೆ Chappathi ಹಿಟ್ಟನ್ನ. ಒಂದೇ ಸರಿ ಅಂತಂದ್ರೆ ಆಮೇಲೆ ಜಾಸ್ತಿ ಹಾಕೋದಲ್ಲ, ಜಾಸ್ತಿ ಹಾಕಿದ್ರೆ ನಿಮಗೆ ಗೊತ್ತಲ್ವಾ ಮೆತ್ತಗಾಗ್ಬಿಡುತ್ತೆ ಜಾಸ್ತಿ. ಅಂದರೆ ನಮ್ಗೆ ಎಷ್ಟು ಬೇಕು ನೀರು ಅದಕ್ಕೆ ಅದನ್ನು ನೋಡಿ ಈ ರೀತಿ ನಾನೊಂದು ಒಂದೇ ಸರಿ ಅಂತಂದರೆ ಒಂದೇ ಸರಿ ಬಗ್ಸೋದು ಬೇಡ, ಈ ರೀತಿ ಹಾಕ್ಕೊಂಡು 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 ಬೇಗ ಮಿಕ್ಸ್ ಮಾಡಿಕೊಂಡ್ರೆ Chappathi ಹಿಟ್ಟು ಮೃದುವಾಗಿ ಬಂದ್ಬಿಡುತ್ತೆ. ಇಲ್ಲ ಅಂದರೆ ನಿಮಗೆ ಗಟ್ಟಿ ಆಗುತ್ತೆ Chappathi ಹಿಟ್ಟು, ಚೆನ್ನಾಗಿರಲ್ಲ. ಎಣ್ಣೆನ ಹಾಕ್ಕೊಂಡು ಸ್ವಲ್ಪ ಹೊತ್ತು ನೀಟಾಗಿ ನಾದ್ಕೊಂಡು, ಎಣ್ಣೆ ಹಾಕೋದ್ರಿಂದ ತುಂಬ ಮೆತ್ತಗಾಗುತ್ತೆ. ಒಂದು ಅರ್ಧ ಗಂಟೆ ಬಿಟ್ಬಿಟ್ರೆ ನಾವು ಪಲ್ಯ ರೆಡಿ ಮಾಡ್ಕೊಳೋ ಅಷ್ಟೊತ್ತಿಗೆ Chappathi ಹಿಟ್ಟು ರೆಡಿಯಾಗಿಬಿಡುತ್ತೆ.
ಈ ರೀತಿ ನೀಟಾಗಿ ಕಲಿಸ್ಕೊಂಡು ಒಂದು ಅರ್ಧ ಗಂಟೆ ಮಿಕ್ಸ್ ಮಾಡಿ ಎತ್ತಿಟ್ಕೊಂಡೆ. ಫ್ರೆಂಡ್ಸ್, ನನ್ನ ವಿಡಿಯೋಗಳೆಲ್ಲ ಹೇಗೆ ಅನ್ನಿಸ್ತಿದೆ, ಯಾವ ಥರ ಅನಿಸುತ್ತೆ ಒಂದು ಕಮೆಂಟಲ್ಲಿ ತಿಳಿಸಿ. ನಮಗೆ ಓಪ್ ಬರುತ್ತೆ, ನಾವೇನು ತಪ್ಪು ಮಾಡಿದ್ದೀವಿ, ಎಲ್ಲೆಲ್ಲಿ ಯಾವ ರೀತಿ ತಪ್ಪಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾವು ಮತ್ತೆ ನಾವು ಅದನ್ನು ಸರಿ ಮಾಡ್ಕೋಬೋದು. ನಿಮ್ಮದು ಕಮೆಂಟಿಂದ ಒಂದು ಲೈಕಿಂದ ನಮಗಿನ್ನೂ ಎನರ್ಜಿ ಬರುತ್ತೆ ವಿಡಿಯೋ ಮಾಡೋಕ್ಕೆ. ನಿಮ್ಮ ಸಪೋರ್ಟ್ ಅಂತೂ ನಿಜವಾಗೂ ಬೇಕೇ ಬೇಕು ನಮಗೆ. ಹಾಗಾಗಿ ಅಷ್ಟೇ ತರಕಾರಿಗಳನ್ನ ನಮ್ಮ ಮನೇಲಿ ಬೀನ್ಸು, ಆಲೂಗೆಡ್ಡೆ, ಕ್ಯಾರೆಟು ಸ್ವಲ್ಪ ಜಾಸ್ತಿ ಇತ್ತು. ನಾವು ಪಲ್ಯ ಮಾಡಬೇಕು, ಇಲ್ಲಾಂದರೆ ಈ ರೀತಿ ಸಾಗುಗಳು ಮಾಡ್ಕೋಬೇಕು. ತರಕಾರಿ ಸಾಂಬಾರು ಮಾಡಿದ್ರೆ ಒನ್ ಟೈಮ್ ಅಷ್ಟೇ ತಿನ್ನೋಕ್ಕಾಗೋದು, ಮತ್ತೆ ನಮ್ಮ ಮನೇಲಿ ತಿನ್ನಲ್ಲ. ಹಾಗಾಗಿ ಈ ರೀತಿ ತರಕಾರಿ ಜಾಸ್ತಿ ಉಳೋದ್ರಿಂದ ತರಕಾರಿಗಳೆಲ್ಲ ನೀಟಾಗಿ ಸಣ್ಣದಾಗೆ ಬೀನ್ಸ್ನ ಹೆಚ್ಕೊತಾ ಇದ್ದೀನಿ ನಾನು. ಮತ್ತು ಶಾಪಿಂದು ಅಷ್ಟೇನೆ, ಬಟ್ಟೆ ಶಾಪಿನಲ್ಲಿ ವಿಡಿಯೋಗಳೆಲ್ಲ ಮಾಡ್ತಾಯಿದ್ದೀವಿ. ನಮ್ಮದು ತುಮಕೂರು ಯಲ್ಲಾಪುರ ಬಸ್ ಸ್ಟ್ಯಾಂಡಲ್ಲೇ ಶಾಪ್ ಇರೋದು. ನೀವು ಶಾಪಿಗೆ ನಮ್ಮ ತುಮಕೂರಲ್ಲೆಲ್ಲ ಯಾರ್ಯಾರು ನೋಡ್ತಾ ಇದ್ದೀರೋ ವಿಡಿಯೋನ, ಹೇಳಿದ್ನಲ್ಲ ಆವಾಗಲೇ, ಪವನ್ ಸುನಿ ಕಲೆಕ್ಷನ್ನ ಒಂದ್ಸರಿ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಫಾಲೋ ಮಾಡಿಕೊಂಡ್ರೆ ನಿಮಗೆ ವಿಡಿಯೋ ಹಾಕಿದ ತಕ್ಷಣವೇ ಅಪ್ಡೇಟ್ ಸಿಗುತ್ತೆ. ಇಲ್ಲ ಅಂತಂದರೆ ಒಂದು ಮೂರು ನಾಲ್ಕು ದಿನ ವಿಡಿಯೋ ನೋಡಿ ಆದಮೇಲೆ ಈ ಡ್ರೆಸ್ಸಸ್ ಇದೆಯಾ, ಈ ಸ್ಯಾರೀಸ್ ಇದೆಯಾ ಅಂತಂದರೆ ಸಿಗಲ್ಲ. ಒಂದು ನಮ್ಮ ಶಾಪಲ್ಲಿ ವಿಡಿಯೋ ಹಾಕಿದ ತಕ್ಷಣವೇ ನಾವು ಮೂರು ನಾಲ್ಕು ದಿನದಲ್ಲೇ ಸೋಲ್ಡ್ ಔಟ್ ಆಗಿಬಿಡುತ್ತೆ. ಹಾಗಾಗಿ ತುಂಬ ಕಲೆಕ್ಷನ್ಸ್ ಹಾಕ್ತಾ ಇರ್ತೀನಿ. ಮತ್ತು ಪ್ರೈಸು ಅಷ್ಟೇ ತುಂಬ ರೀಸನಬಲ್ ಪ್ರೈಸ್ಗೆ ಕೊಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾರನ್ನೂ ಆ ಥರ ಆಫರ್ಗಳನ್ನ ಯೂಸ್ ಮಾಡ್ಕೊ ಯೂಸ್ ಮಾಡ್ಕೊಳ್ಳಿ. Daily wear, office wear kurtis ಆಗಿರ್ಬೋದು, ಕುರ್ತಿ ಸೆಟ್ ಆಗಿರ್ಬೋದು, ಪಾರ್ಟಿ ವೇರ್ ಸೆಟ್ಸ್ ಆಗಿರ್ಬೋದು, ಪಾರ್ಟಿ ವೇರ್ ಸೀರೆಗಳಾಗಿರ್ಬೋದು, ಡೈಲಿ ವೇರ್ ಸೀರೆಗಳಾಗಿರ್ಬೋದು, ಪ್ರತಿಯೊಂದು ರೀಸನಬಲ್ ಪ್ರೈಸ್ಗೆ ಕೊಡ್ತಾಯಿದ್ದೀನಿ. ಅಡುಗೆ ಮಾಡಬೇಕಾದಾಗ ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು Pavansuni lifestyle ಅಂತಂದರೆ ನನ್ನ ಲೈಫ್ ಸ್ಟೈಲ್ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ವೀಡಿಯೋ ಹಾಕ್ತಿರುವಂಥದ್ದು. ಬಟ್ಟೆದಾಗಿರ್ಬೋದು, ನಾನು ಏನೇ ಆಗಿರ್ಬೋದು, ನನ್ನ ದಿನದ ರೋಟೀನು ಅದನ್ನೆಲ್ಲ ಮಿಕ್ಸ್ ಮಾಡೇ ಹಾಕ್ತಾಯಿದ್ದೀನಿ. ನಾನೇನು ಬೇರೆ ಚಾನಲ್ಲು ಶಾಪಿಂದ ಏನು ಬೇರೆ ಚಾನಲ್ ಇಟ್ಟಿಲ್ಲ. Pavansuni collection Instagram page ಮಾತ್ರ ಇದೆ ಅಷ್ಟೇನೆ. ಹಾಗಾಗಿ ಮಿಕ್ಸ್ ಹಾಕೋದ್ರಿಂದ ನಾನು ಎರಡನ್ನೂ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ನಿಮ್ಮ ಜೊತೆ. ನಿಮ್ಮ ಸಪೋರ್ಟ್ ಅಂತೂ ನನಗೆ ತುಂಬಾ ಬೇಕು. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾಗಿ ನಿಮಗೆ ಬೇರೆ ಅಪ್ಡೇಟ್ ಸಿಗುತ್ತೆ ಅಂತ ಅಷ್ಟೇನೆ. ನಾನು ವೀಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ಬಂದುಬಿಡುತ್ತೆ. ಫ್ರೆಂಡ್ಸ್, ಕುಕ್ಕರ್ ಇಟ್ಬಿಟ್ಟು ಮೂರು ತರಕಾರಿಗಳನ್ನ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಹೆಚ್ಕೊಂಡು ಒಂದು ವಿಷಲ್ ತಪ್ಪಿರೆ ಎರಡು ವಿಷಲ್ ತರಕಾರಿನ ಕೂಗಿಸ್ಕೋಬೇಕಾಗುತ್ತೆ. ಒಂದು ಸ್ವಲ್ಪ ಮೆತ್ತಗಾಗಬೇಕು, ಯಾಕಂದರೆ ಅದು ಬೇಗ ಸಾಗಂತಂದರೆ ನಾವು ಸ್ವಲ್ಪ ಕಡಲೆ ಹಿಟ್ಟು ಮಿಕ್ಸ್ ಮಾಡಿ ಹಾಕೋದ್ರಿಂದ ಬೇಗ ಅವಕಾಶ ಇರಲ್ಲ, ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ನಾನು ಒಂದು ಎರಡು ವಿಷಲ್ಲ ತಪ್ಪಿದರೆ ಒಂದು ವಿಷಲ್ಲ ಹಾಕಿಸ್ಕೊಳ್ತಾ ಇದ್ದೀನಿ. ಎರಡು ವಿಷಲ್ ಹಾಕ್ಸ್ಕೊಳ್ಳಿ, ಸ್ವಲ್ಪ ಮೆತ್ತಗಿರುತ್ತೆ ತರಕಾರಿ. ಬೇಡ ಅಂತಂದರೆ ಒಂದು ವಿಷಲೂ ಆಗುತ್ತೆ ಆ್ಯಕ್ಚುಲಿ. ಒಂದು ತಪ್ಪಿದ್ರೆ ಎರಡು ವಿಷಲ್ ಹಾಕ್ಸ್ಕೊಳ್ಳಿ. ಸ್ವಲ್ಪ ಜಾಸ್ತಿ ಮೆತ್ತಗಾಗಬೇಕು ತರಕಾರಿ ಅಂತಂದರೆ ನೀವು ಎರಡು ವಿಷಲ್ ಹಾಕ್ಸ್ಕೊಳ್ಳಿ. ಸ್ವಲ್ಪ ಗಟ್ಟಿ ಗಟ್ಟಿನೇ ಇರಲಿ ಅಂದರೆ ಒಂದು ವಿಷಲ್ ಹಾಕ್ಸ್ಕೊಳ್ಳಿ. ನಾನು ಈಗಲೇ ಉಪ್ಪು ಸೇರಿಸ್ಕೊಂಡು ವಿಷಲ್ ಹಾಕ್ಸ್ಕೊಳ್ತಾ ಇದ್ದೀನಿ. ಒಂದು ತಪ್ಪಿದರೆ ಎರಡು ವಿಷಲ್ ಹಾಕಿಸ್ಕೊಂಡಿದ್ದೀನಿ. ಮತ್ತು ಈರುಳ್ಳಿನ ಒಂದು ಕುಕ್ಕರಲ್ಲಿ ಇಟ್ಬಿಟ್ಟು ಮತ್ತೆ ತ ಒಗ್ಗರಣೆಗೆ ಈರುಳ್ಳಿನ ಸಣ್ಣದಾಗಿ ಹೆಚ್ಕೊಳ್ತಾ ಇದ್ದೀನಿ. ನಾನು ಮೂರು ಈರುಳ್ಳಿ ತೊಗೊಂಡಿದ್ದೀನಿ. ನಮ್ಮ ಕ್ವಾಂಟಿಟಿಗೆ ಇಷ್ಟು ಬೇಕು, ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನ ತಗೊಳ್ಳಿ. ಈರುಳ್ಳಿ ಅಂತೂ ಸಿಕ್ಕಾಪಟ್ಟೆ ರೇಟ್ ಆಗಿದೆ ಫ್ರೆಂಡ್ಸ್. ನೂರ ಎಂಬತ್ತು ರೂಪಾಯಿಗೆ ಎರಡೂವರೆ ಕೆ ಜಿ ಈರುಳ್ಳಿ ನಮ್ಮ ತುಮಕೂರಲ್ಲಿ. ನಿಮ್ಮೂರಲ್ಲೆಲ್ಲ ಎಷ್ಟೆಷ್ಟು ರೇಟು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಳಿ. ಟೊಮೊಟೊನೂ ಸ್ವಲ್ಪ ರೇಟ್ ಆಗಿದೆ, ಈರುಳ್ಳಿನೂ ರೇಟ್ ಆಗಿದೆ. ಆ್ಯಕ್ಚುಲಿ ತರಕಾರಿಗಳೆಲ್ಲ ಆಲ್ಮೋಸ್ಟ್ ಸ್ವಲ್ಪ ರೇಟೇ ಇದೆ ಅಂತ ಅನಿಸುತ್ತೆ. ನೋಡಿ, ಈ ರೀತಿ ಸಣ್ಣದಾಗಿ ಈರುಳ್ಳಿನೆಲ್ಲ ಹಚ್ಕೊಂಡಿದ್ದೀನಿ. ಹಚ್ಕೊಂಡು ಟೊಮೊಟೊನೂ ಎಲ್ಲ ಹಚ್ಕೊಳ್ತೀನಿ. ಕೊತ್ತಂಬರಿ ಸೊಪ್ಪೆಲ್ಲ ಸಣ್ಣದಾಗಿ ಹೆಚ್ಕೋಬೇಕಾಗುತ್ತೆ. ಹಸಿಮೆಣ್ಸಿನ್ಕಾಯಿ ಒಂದೆರಡು ಮೂರು ಹಸಿಮೆಣ್ಸಿನ್ಕಾಯಿನ ಹಚ್ಕೋಬೇಕಾಗುತ್ತೆ. ಇವತ್ತು ತರಕಾರಿ ಹೆಚ್ಚೋದನ್ನೆಲ್ಲ ನಾನು ವಿಡಿಯೋ ಮಾಡಿದ್ದೀನಿ. ಆಲ್ಮೋಸ್ಟ್ ನಾನು ತರಕಾರಿ ಹೆಚ್ಚೋದನ್ನೆಲ್ಲ ವಿಡಿಯೋ ಮಾಡ್ತಿರ್ಲಿಲ್ಲ. ಒಬ್ಬರು ನಮ್ಮ ಶಾಪಲ್ಲಿ ನೀವು ತರಕಾರಿ ಹೆಚ್ಚೋದನ್ನೆಲ್ಲ ವಿಡಿಯೋನೇ ಮಾಡ್ತಾ ಇರಲ್ಲ, ನೀವು ಯಾವ ರೀತಿ ಹಚ್ತೀರಂತ ನಮಗೊಂದ್ಸರಿ ವಿಡಿಯೋ ಮಾಡಿ ತೋರಿಸಿ ಅಂತ ಕೇಳಿದರು ನಮ್ಮ ಕಸ್ಟಮರ್ ಒಬ್ಬರು ನಮ್ಮ ಶಾಪಲ್ಲಿ, ನನ್ನ ಸಬ್ಸ್ಕ್ರೈಬರ್ ಅವರು ಆ್ಯಕ್ಚುಲಿ. ಹಂಗಾಗಿ ನಾನು ಇವತ್ತು ತರಕಾರಿ ಹೆಚ್ಚೋದನ್ನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ನಾಲ್ಕು ಟೊಮೊಟೊ ತೊಗೊಂಡಿದ್ದೀನಿ, ಹುಳಿ ಟೊಮೊಟೊ ಇದು. ನಾಲ್ಕು ಟೊಮೊಟೊ ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಜಾಸ್ತಿ ಇರುತ್ತೆ ಅಂತ ಅಷ್ಟೇ. ಟೊಮೊಟೊ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಸಪ್ರೇಟ್ ಒಂದು ಟೊಮೊಟೊ ಸಾಗೆ ಬರುತ್ತೆ, ಅದು ಟೊಮೊಟೊ Sagu ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಳ್ತೀನಿ. ಈಗ ತರಕಾರಿ Sagu ತೋರಿಸ್ತಾ ಇದ್ದೀನಿ ನಿಮ್ಗೆ ಅಷ್ಟೇನೆ. ಅದಕ್ಕೂ ಬರೀ ಟೊಮೊಟೊ ಯೂಸ್ ಮಾಡ್ತೀವಿ ಅಷ್ಟೇನೆ. ಇದಕ್ಕೆ ತರಕಾರಿ ಎಕ್ಸ್ಟ್ರಾ ಯೂಸ್ ಮಾಡ್ತಾಯಿದ್ದೀವಿ. ನೀಟಾಗಿ ಸಣ್ಣದಾಗಿ ಹೆಚ್ಕೊಂಡು ಟೊಮೊಟೊನ ರೆಡಿ ಮಾಡ್ಕೋಬೇಕಾಗುತ್ತೆ. ಫ್ರೆಂಡ್ಸ್, ನಾನು ವಿಡಿಯೋದಲ್ಲಿ ಏನೇನು ಅನಿಸುತ್ತೋ, ಅಂದರೆ ಯಾವ ರೀತಿ ಅನಿಸುತ್ತೆ ನನ್ನ ವಿಡಿಯೋ ನೋಡೋದ್ರಲ್ಲಿ, ಇಷ್ಟ ಆಗುತ್ತೋ ಇಷ್ಟ ಇಲ್ವೋ, ನನಗೆ ಮುಂದೆ ಏನಾದರೂ ನಾನು ನೆಕ್ಸ್ಟ್ ನಾನು ಸರಿ ಮಾಡ್ಕೊಳ್ಳೋಕ್ಕೆ ನಿಮ್ಮ ಕಮೆಂಟಲ್ಲಿ ಒಂದು ಕಮೆಂಟಲ್ಲಿ ತಿಳಿಸಿ. ನನ್ನ ಸಬ್ಸ್ಕ್ರೈಬರ್ ಎಲ್ಲರೂ ಕೇಳ್ಕೊಳ್ಳೋದು ಇಷ್ಟೇನೆ, ಪ್ಲೀಸ್ ಪ್ರತಿಯೊಬ್ಬರಿಗೂ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ನನ್ನ ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ನಮ್ಮದು ಬಟ್ಟೆ ಶಾಪ್ ಇರೋದ್ರಿಂದ ನಿಮಗೆ ಬಟ್ಟೆದು ಸಿಕ್ಬಿಡುತ್ತೆ, ಮತ್ತು ಅಡುಗೆ ಚಾನಲ್ ಎರಡೂ ನಮ್ಮ ದಿನ ರೊಟೀನ್ ಏನು ನಾವೆಲ್ಲ ಏನೆಲ್ಲ ಮಾಡ್ತೀವಿ ಅದೆಲ್ಲ ಸಿಗುತ್ತಲ್ವಾ. ಪ್ರತಿಯೊಬ್ಬರು ನಮ್ಮ ಹೆಣ್ಮಕ್ಳಿಗೆ ಹೆಲ್ಪ್ ಆಗುತ್ತೆ ಅಂತ ಅಷ್ಟೇನೆ ಪ್ರತಿಯೊಬ್ಬರಿಗೂ ವಿಡಿಯೋ ಶೇರ್ ಮಾಡಿ ಅಂತ ಹೇಳೋದು. ಬೆಳ್ಳುಳ್ಳಿನ ಒಂದು ಬೆಳ್ಳುಳ್ಳಿನ ಸುಲಿದಿಟ್ಕೊಂಡು ಕಲ್ಲಲ್ಲಿ ನಾನು ಜಜ್ಕೊಳ್ತಾ ಇದ್ದೀನಿ. ಇದು ಕುಟಾಣಿ ಇದೆ ನಮ್ಮ ಮನೇಲಿ, ಇನ್ನೇನು ಕುಟಾಣಿ ಏನು ಬೇಡ ಅಂತೇಳಿ ನಾನು ಈ ಥರ ಜಜ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿನ ಜಜ್ಕೋಬೇಕಾಗುತ್ತೆ. ಕೊತ್ತಂಬರಿ ಸೊಪ್ಪನ್ನು ಹೆಚ್ಚಿಟ್ಕೊಂಡಿದ್ದೀನಿ ಸಪ್ರೇಟು. ನೋಡಿ, ಬೆಳ್ಳುಳ್ಳಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಟೊಮೊಟೊ, ಹಸಿ ಕರಿಬೇವಿನ ಸೊಪ್ಪು ಇಷ್ಟು ಬೇಕು Sagu ಮಾಡೋಕ್ಕೆ. ಮತ್ತು ನಾನು ಒಂದು ಬಟ್ಲದಲ್ಲಿ ಒಂದೆರಡು ಸ್ಪೂನ್ನ ಕಡಲೆ ಹಿಟ್ಟನ್ನ ಕಲಸಿ ಇಟ್ಕೊಳ್ತಾ ಇದ್ದೀನಿ. ಒಂದೆರಡು ಸ್ಪೂನ್ ಕಡಲೆ ಹಿಟ್ಟು ಬೇಕು. ಇವಾಗ ಕಲಸಿ ಇಡ್ತಾ ಇದ್ದೀನಿ, ಯಾಕೆ ಅಂತ ನಾನು ಲಾಸ್ಟ್ಗೆ ಸಾರು ಮಾಡಬೇಕಾದಾಗ ನಿಮಗೆ ತೋರಿಸ್ತೀನಿ. Sagu ಮಾಡಬೇಕಾದಾಗ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಕಡಲೆ ಹಿಟ್ಟನ್ನ ಸೈಡಿಗೆ ಎತ್ತಿಟ್ಕೋಬೇಕಾಗುತ್ತೆ. ಕಡಲೆ ಹಿಟ್ಟು ಹಾಕೋದ್ರಿಂದ ಸಾರು ಸ್ವಲ್ಪ ಬೇಗನೆ ಗಟ್ಟಿಯಾಗುತ್ತೆ, ಹಾಗಾಗಿ ಸಾಗಿಗೆ ಕಡಲೆ ಹಿಟ್ಟು ಯೂಸ್ ಮಾಡಲೇಬೇಕು. ಮತ್ತು ಸ್ಟವ್ನ ಅಂಟಿಸ್ಕೊಂಡು ನಾನು ಒಂದು ಪ್ಯಾನ್ ಇಟ್ಕೊಳ್ತಾ ಇದ್ದೀನಿ.
ಪ್ಯಾನ್ ಇಟ್ಕೊಂಡು ಒಂದು ಅರ್ಧ ಗ್ಲಾಸ್ ಟೀ ಕುಡಿಯೋ ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸ್ನ ಎಣ್ಣೆ, ಅರ್ಧ ಏನೊಂದು ಮುಕ್ಕಾಲು ಗ್ಲಾಸ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ Sagu ಮಾಡೋದ್ರಿಂದ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಎಣ್ಣೆ ಹಾಕ್ಕೊಂಡಿದ್ದಾದಮೇಲೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಹಾಕ್ಕೊಂಡಿದ್ದಾದಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಹಸಿ ಮೆಣಸಿನ್ಕಾಯಿ, ಈರುಳ್ಳಿ, ಟೊಮೊಟೊ, ಸ್ವಲ್ಪ ಇದು ಸ್ವಲ್ಪ ಬೆಂದ ಆದಮೇಲೆ ಈರುಳ್ಳಿ ಎಲ್ಲ ಟೊಮೊಟೊ ಹಾಕ್ಕೋಬೇಕಾಗುತ್ತೆ. ಇವತ್ತು ಸ್ವಲ್ಪ ಲಾಂಗ್ ವಿಡಿಯೋ ಇದೆ, ನಾನು ನಿಧಾನಕ್ಕೆ ಮಾತಾಡ್ಕೊಂಡು ವಿಡಿಯೋ ಮಾಡಿದ್ದೀನಿ, ಪ್ಲೀಸ್ ಬೇಜಾರು ಮಾಡ್ಕೋಬೇಡಿ. ಮತ್ತು ಲಾಂಗ್ ವಿಡಿಯೋನು ಒಂದ್ಸರಿ ನೋಡಿ ಅಷ್ಟೇನೆ ಕೇಳ್ಕೊಳ್ಳೋದು ನನ್ನ ಫಾಲೋವರ್ಸ್ಗೆ, ನನ್ನ ಸಬ್ಸ್ಕ್ರೈಬರ್ಸ್ಗೆ ಎಲ್ರಿಗೂ ಕೇಳ್ಕೊಳ್ಳೋದಷ್ಟೇ. ನಿಮ್ಮಿಂದನೇ ನಾವು ಆ್ಯಕ್ಚುಲಿ, ನೀವಿದ್ರೇ ನಾವು. ಹಸೆ ಕರ್ಬೇವಿನ ಸೊಪ್ಪು ಹಾಕೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ಹಸೆ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ ನಾನು. ಒಂದು ಎರಡು ಮೂರು ಕಡ್ಡಿ ಹಾಕ್ಕೊಳ್ತಾ ಇದ್ದೀನಿ, ಅಷ್ಟು ಎಲೆಗಳಾಗಿದೆ. ಅವಾಗೇ ತಂದಿದ್ದೆ ಹಸಿದು, ಹಾಗಾಗಿ ಹಸಿದಾಗೇನೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಹಸಿ ಕರ್ಬೇವಿನ ಸೊಪ್ಪು ತಂದುಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಳ್ತೀನಿ. ಆ್ಯಕ್ಚುಲಿ ಯಾವಾಗಲೂ ಅಷ್ಟೇ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಳ್ತೀನಿ. ಒಬ್ಬರು ನಮ್ಮ ಕಸ್ಟಮರ್ ಕೇಳಿದರು ಮೊನ್ನೆ, ನಿಮ್ಮದು ಹೋಮ್ ಟೂರ್ ಮಾಡಿ ನಿಮ್ಮ ಮನೆಯದು ಅಂತ. ಫ್ರೆಂಡ್ಸ್, ನಮ್ಮದು ಹೋಮ್ ಟೂರ್ ಮಾಡೋಕ್ಕೆ ಏನು ಅಷ್ಟು ಸ್ಟ್ಯಾಂಡರ್ಡಿಗೆ ಏನು ಇಟ್ಕೊಂಡಿಲ್ಲ. ಆ್ಯಕ್ಚುಲಿ ನಮ್ಮದು ಬಾಡಿಗೆ ಮನೆ, ಅಡುಗೆ ಮನೆಯೆಲ್ಲ ಚೆನ್ನಾಗಿ ಇಟ್ಕೊಂಡಿದ್ದೀನಿ. ಯಾವಾಗಾದರೂ ಒಂದು ಸರಿ ನಾನು ರೆಡಿ ಮಾಡಿಬಿಟ್ಟು ಒಂದು ಸರಿ ಹೋಮ್ ಟೂರ್ ಮಾಡ್ತೀನಿ. ಕೇಳಿದ್ದಾರೆ ಹೋಮ್ ಟೂರ್ ಎಲ್ಲ ಮಾಡಿ ಚೆನ್ನಾಗಿರುತ್ತೆ ಅಂತ, ನಾನು ಅವ್ರಿಗೋಸ್ಕರ ಮಾಡ್ತೀನಿ. ನೀವು ಎಲ್ಲ ಅದೇ ಹೇಳ್ತೀನಲ್ಲ, ಕಮೆಂಟ್ ಬಾಕ್ಸಲ್ಲಿ ಏನು ಬೇಕು ಅಂತ ಒಂದ್ಸರಿ ಕೇಳಿದರೆ ನಾವು ಅದನ್ನು ಮಾಡ್ತೀನಿ ನಾನು. ಟೊಮೊಟೊ ಹಾಕ್ಕೊಂಡೆ ಸ್ವಲ್ಪ ಮೆತ್ತಗಾದ ತಕ್ಷಣವೇ, ಮತ್ತು ಬೆಳ್ಳುಳ್ಳಿ ಜೊಜ್ಜಿ ಎತ್ತಿಟ್ಕೊಂಡಿದ್ನಲ್ವ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ಬೇಯಿಸ್ಕೋಬೇಕಾಗುತ್ತೆ. ಈಗ ಸ್ವಲ್ಪ ಉಪ್ಪು ಸೇರಿಸೋದ್ರಿಂದ ಬೇಗನೆ ಟೊಮೊಟೊ ಮೆತ್ತಗಾಗುತ್ತೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಉಪ್ಪು ಸೇರಿಸೋದ್ರಿಂದ ಬೇಗನೆ ತರಕಾರಿಗಳಾಗಿರ್ಬೋದು, ಟೊಮೊಟೊ ಆಗಿರ್ಬೋದು ಬೇಗನೆ ಬೇಯುತ್ತೆ. ಉಪ್ಪನ್ನ ಯಾಕೆ ಸ್ವಲ್ಪ ಕಮ್ಮಿ ಹಾಕ್ಕೊಂಡೆ ಅಂತಂದರೆ, ನನ್ನ ತರಕಾರಿಗೆ ಆಲ್ರೆಡಿ ಉಪ್ಪು ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗಾಗಿ ಸ್ವಲ್ಪ ನಮಗೆ ಈ ಈ ಫ್ರೈಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೋಬೇಕಾಗುತ್ತೆ. ಆಮೇಲೆ ಜಾಸ್ತಿ ಹಾಕ್ಕೋಬೇಡಿ, ತರಕಾರಿಗೆ ಹಾಕಿರ್ತೀವಿ. ಹಾಗಾಗಿ ನೋಡಿ ತುಂಬ ಚೆನ್ನಾಗಿ ಮೆತ್ತಗಾಯಿತು. ಒಂದು ಒಂದು ನಿಮಿಷ ಉಪ್ಪು ಹಾಕಿದ ಮೇಲೆ ಒಂದೂವರೆ ನಿಮಿಷ ಎರಡು ನಿಮಿಷ ಬೇಯಿಸ್ಬಿಟ್ರೆ ಬೇಗನೆ ಬೆತ್ ಮೆತ್ತಗಾಗುತ್ತೆ. ಮತ್ತು ಧನಿಯಾ ಪುಡಿ ತೊಗೊಂಡಿದ್ದೀನಿ ನಾನು, ಒಂದೂವರೆ ಸ್ಪೂನ್ ಎರಡು ಸ್ಪೂನ್, ಸಣ್ಣ ಸ್ಪೂನಲ್ಲಿ ಎರಡು ಸ್ಪೂನು ಧನಿಯಾ ಪುಡಿ ತೊಗೊಂಡಿದ್ದೀನಿ. ಧನಿಯಾ ಪುಡಿ ಹಾಕ್ಕೊಂಡು ಮತ್ತು ಖಾರಕ್ಕೆ ತಕ್ಕಷ್ಟು ಒಂದು ಒಂದೂವರೆ ಸ್ಪೂನ್ ಖಾರ ಹಾಕ್ಕೊಂಡಿದ್ದೀನಿ. ನಾನೆಲ್ಲ ವಿಡಿಯೋದಲ್ಲಿ ಹೇಳ್ತೀನಿ, ನಾನು ಸ್ವಲ್ಪ ಖಾರ ಜಾಸ್ತಿ ತಿನ್ನೋದ್ರಿಂದ ನಾನು ಸ್ವಲ್ಪ ಖಾರ ಜಾಸ್ತಿನೇ ಹಾಕ್ಕೊಳ್ತೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ಹಾಕ್ಕೊಳ್ಳಿ. ಅರ್ಶಿನ ಪುಡಿ ಸೇರಿಸ್ಕೋಬೇಕಾಗುತ್ತೆ, ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ.
ನೋಡಿ, ನೀಟಾಗಿ ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಹುರ್ಕೊಂಡು ಮಸಾಲೆನ ಸ್ವಲ್ಪ ನೀಟಾಗಿ ಸುತ್ತೂರ ಎಣ್ಣೆ ಬಿಡೋವರೆಗೂ ನೀಟಾಗಿ ಹುರ್ಕೋಬೇಕಾಗುತ್ತೆ. ಈ ಟೈಮಲ್ಲಿ ನೀವು ಸ್ಟೌವ್ನ ಸ್ವಲ್ಪ ನಿಧಾನಕ್ಕೆ ಉರಿ ಇಟ್ಕೊಳ್ಳಿ. ಯಾಕೆಂದರೆ ಜಾಸ್ತಿ ಉರಿ ಇಟ್ಟರೆ ಏನಾಗುತ್ತೆ ಅಂದರೆ ಸ್ವಲ್ಪ ಏನಾಗುತ್ತೆ ಅಂದರೆ ತಳ ಅಂಟೋ ಚಾನ್ಸಸ್ ಇರುತ್ತೆ, ನೀಟಾಗಿ ಬೇಯಲ್ಲ. ಸ್ವಲ್ಪ ಸಣ್ಣದಾಗಿ ಉರಿ ಇಟ್ಕೊಳ್ಳಿ ಈ ಟೈಮಲ್ಲಿ ಮಾತ್ರ. ಯಾವುದೇ ಅಡುಗೆನಾಗಲಿ ಸ್ವಲ್ಪ ಸಣ್ಣದಾಗಿ ಉರಿ ಇಟ್ಕೊಂಡು ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಜಾಸ್ತಿ ಉರಿ ಇಟ್ಕೊಂಡ್ರೆ ಬೆಂದಿರಲ್ಲ ಅದು ಆ್ಯಕ್ಚುಲಿ. ಮತ್ತೇನಾಗುತ್ತೆ ಅಂತಂದರೆ ನೀಟಾಗಿ ಅದು ಬೆಂದಿಲ್ದಲೇ ನಮ್ಗೆ ಏನಾಗುತ್ತೆ ಅಂದರೆ ಬೆಂದಿರೋ ಥರನೇ ಸೀದಿರೋ ಥರ ಕಾಣಿಸುತ್ತೆ. ಹಾಗಾಗಿ ಒಂದು ನಿಧಾನಕ್ಕೆ ಉರಿ ಇಟ್ಕೊಂಡು ಮಾಡೋದ್ರಿಂದ ಅಡುಗೆ ತುಂಬಾ ಚೆನ್ನಾಗಾಗುತ್ತೆ. ನೋಡಿ, ತರಕಾರಿ ಬೇಯಿಸಿ ಇಟ್ಕೊಂಡಿದ್ದೆ ನನ್ನ ಕುಕ್ಕರಲ್ಲಿ. ಆ ತರಕಾರಿನ ಹಾಕ್ಕೊಳ್ತಾ ಇದ್ದೀನಿ. ನೀರು ಸಮೇತ ಹಾಕೋಬೇಕಾಗುತ್ತೆ, ನೀರು ಆಮೇಲೆ ಚೆಲ್ಲಕ್ಕೆ ಹೋಗಬೇಡಿ. ತರಕಾರಿ ಬೆಂದಿರೋದೆಲ್ಲ ನೀರಿನ ಅಂಶನೂ ಹಾಕೋಬೇಕಾಗುತ್ತೆ. ನೋಡಿ, ಇಷ್ಟು ನೀರು ಕಾಣಿಸ್ತಾ ಇದೆ ನಿಮಗೆ ಆ್ಯಕ್ಚುಲಿ ಪಲ್ಯ. ಬಟ್ ಅದು ಇವಾಗ ಹೇಗೆ ಗಟ್ಟಿಯಾಗುತ್ತೆ ಅಂತಂದರೆ, ನಾನು ಕಡಲೆ ಹಿಟ್ಟನ್ನ ಕಲಸಿ ಎತ್ತಿಟ್ಕೊಂಡಿದ್ದೆ. ಆ ಕಡಲೆ ಹಿಟ್ಟು ಕಲಸಿರೋದು ನೊಯ್ಯೋದ್ರಿಂದ ನೀಟಾಗಿ ಗಟ್ಟಿಯಾಗಿಬಿಡುತ್ತೆ. ಹಾಗೆ ನೋಡ್ತಾ ಇರಿ ನೀವು, ಎಷ್ಟು ನೀಟಾಗಿ ಬೇಗ ಇಮ್ಮಿಡಿಯೇಟ್ಲೇ ಗಟ್ಟಿಯಾಗ್ಬಿಡುತ್ತೆ ಸಾಂಬಾರು. ಅದಕ್ಕೇ ಕಡಲೆ ಹಿಟ್ಟು ಹಾಕೋದು, ಅದನ್ನೇ Sagu ಅಂತ ಹೇಳೋದು ನಾವು ಅಷ್ಟೇನೆ. ನೋಡಿ, ತುಂಬಾ ಚೆನ್ನಾಗಿ Sagu ರೆಡಿ ಆಯಿತು. ಇನ್ನೇನು ತರಕಾರಿ ಎಲ್ಲ ಬೆಂದಿತ್ತು ಆ್ಯಕ್ಚುಲಿ. ನೋಡಿ, ಕಲಸಿ ಎತ್ತಿಟ್ಕೊಂಡಿರೋದನ್ನ ನಾನು ಹಾಕ್ಕೊಳ್ತಾ ಇದ್ದೀನಿ ಈಗ. ನಾನು ಹಾಕಿದ ತಕ್ಷಣವೇ ನೀರೇ ಹಾಕಲ್ಲ, ನಾನು ಬಟ್ಲ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ ಅಷ್ಟೇ. ಇಮ್ಮಿಡಿಯೇಟ್ಲೇ ಗಟ್ಟಿಯಾಗುತ್ತೆ. ನೋಡಿ, ಈ ರೀತಿ ಒಂದು ಒಂದು ಎರಡು ನಿಮಿಷ ಇದನ್ನು ಬೇಯಿಸ್ಕೊಂಡ್ರೆ ಸಾಕು ಅಷ್ಟೇನೆ. ಸ್ವಲ್ಪ ಬಟ್ಲನ್ನು ತೊಳೆದ್ಬಿಟ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ ನಾನು. ನೋಡಿ ಫ್ರೆಂಡ್ಸ್, ನಾನು ಹಾಕಿ ಇನ್ನೂ ಒಂದು ಮೂವತ್ತು ಸೆಕೆಂಡು ಆಗಿಲ್ಲ, ಆಲ್ರೆಡಿ ಹಿಂದೆನೇ ಗಟ್ಟಿಯಾಗ್ಬಿಡ್ತು ಸಾಂಬಾರು. ತುಂಬ ಚೆನ್ನಾಗಿರುತ್ತೆ, ಈ ರೀತಿ ಟ್ರೈ ಮಾಡಿ ನೋಡಿ. ಬೇಗನೆ ಆಗುತ್ತೆ, ಏನೊಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆಗೆ ರೆಡಿ ಮಾಡ್ಬೋದು ಆ್ಯಕ್ಚುಲಿ. ತರಕಾರಿಗಳೆಲ್ಲ ಹಚ್ಕೊಳೋದು ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇನೆ. ಗಟ್ಟಿ ಆಯಿತು ಸಾಂಬಾರು. ಒಂದು ನಿಮಿಷ ಎರಡು ನಿಮಿಷ ಕುದಿಸ್ಬೇಕಾಗುತ್ತೆ, ಯಾಕಂದರೆ ಹಸಿ ವಾಸನೆ ಹೋಗ್ಬೇಕಲ್ಲ ಕಡಲೆ ಹಿಟ್ಟಿಂದು. ಸ್ವಲ್ಪ ನನಗೆ ಯಾಕೋ ಗಟ್ಟಿ ಅನ್ನಿಸ್ತು, ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡೆ. ನಿಮಗೆ ಎಷ್ಟು ಬೇಕೋ ಆ ರೀತಿ ನೀರು ಹಾಕ್ಕೊಂಡು ಮಾಡ್ಕೊಳ್ಳಿ ಅಷ್ಟೇ. ಅದೇ ನೀರು ಹಾಕಿದರೆ ನೀರು ಆಗಿಬಿಡಲ್ಲ, ಗಟ್ಟಿನೇ ಆಗುತ್ತೆ ಇನ್ನು ಕಡಲೆ ಹಿಟ್ಟು ಹಾಕಿರೋದ್ರಿಂದ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೇಕು. ನಾನು ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ನಾನು ಮೊದಲೇ ತೋರಿಸಿದ್ದೀನಿ ನಿಮಗೆ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಮುಗೀತು ಅಷ್ಟೇನೆ.
ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಆಲ್ರೆಡಿ ಗಟ್ಟಿ ಆಗ್ತಾಯಿದೆ ಸಾಂಬಾರು. ಎಷ್ಟು ಚೆನ್ನಾಗಿತ್ತು ಅಂದರೆ ಚಪಾತಿ ಜೊತೆ ತುಂಬಾ ಚೆನ್ನಾಗಿತ್ತು. ಒಮ್ಮೆ ಟ್ರೈ ಮಾಡಿ ನೋಡಿ ಈ ರೀತಿ. ಒಂದೇ ರೀತಿ ಚಟ್ನಿ ಪಲ್ಯಗಳು ತಿಂದು ತಿಂದು ಬೋರ್ ಆಗಿದ್ದರೆ ಈ ರೀತಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಕುದೀತಲೇ ಗಟ್ಟಿ ಆಗ್ಬಿಡ್ತು ಸಾಂಬಾರು. ದೋಸೆ ಜೊತೆನೂ ಮಾಡ್ಕೋಬೋದು, ಚಪಾತಿ ಜೊತೆ ಮಾಡ್ಕೋಬೋದು, ರೊಟ್ಟಿ ಜೊತೆನೂ ತಿನ್ಬೋದು, ಅನ್ನ ಜೊತೆನೂ ತಿನ್ಬೋದು, ಮುದ್ದೆ ಜೊತೆನೂ ತಿನ್ಬೋದು. ಇನ್ನೇನು ಚಪಾತಿನ ಲಟ್ಟಿಸ್ಕೊಳ್ತಾ ಇದ್ದೀನಿ ನಾನು. ಫ್ರೆಂಡ್ಸ್, ಆ ಚಪಾತಿ ಲಟ್ಟಣಿಗೆ ಅಪ್ಪರ್ ಕಾಲದ್ದಿದೆ ಆ್ಯಕ್ಚುಲಿ. ಮಿನಿಮಮ್ ಅಂದರೆ ಎಷ್ಟು ವರ್ಷದಂತ ನನಗೆ ಗೊತ್ತಿಲ್ಲ. ಅಮ್ಮರೆಲ್ಲ ಮಾಡ್ತಿದ್ರಂತೆ. ನಾನು ಚಿಕ್ಕ ಹುಡುಗಿ ಆದಾಗೆಲ್ಲ ಇದೇ ಲಟ್ಟಣಿಗೆಯಲ್ಲಿ ಮಾಡ್ತಾಯಿದ್ರು ಅವರು. ನಾವು ಮದುವೆ ಆದಮೇಲೆ ನಮ್ಮ ಅಕ್ಕಗೆ ಸೇರಿತ್ತಿದ್ದು ಹೋಗಿ, ನಮ್ಮಮ್ಮ ಕೊಟ್ಟಿದ್ದಾರೆ ನಮ್ಮ ಅಕ್ಕನಿಗೆ, ನಮ್ಮ ಅಕ್ಕ ನನಗೆ ಕೊಟ್ಟಿದ್ದಾರೆ. ಇದು ನಿಜವಾಗೂ ಇದು ಶಾಶ್ವತವಾಗಿ ಇಟ್ಕೊಳ್ತೀನಿ ನಾನು ಇರೋವರೆಗೂ. ಲಟ್ಟಣಿಗೆ ಮಾತ್ರ ಚೇಂಜ್ ಮಾಡಲ್ಲ. ಆ್ಯಕ್ಚುಲಿ ಅದು ತುಂಬ ಗಟ್ಟಿಯಾಗಿದೆ, ಏನು ಕಟ್ಟಿಗೆ ಅಂತ ಗೊತ್ತಿಲ್ಲ ನನಗೆ, ಅದಂತೂ ತುಂಬ ಗಟ್ಟಿಯಾಗಿದೆ. ನನ್ನ ಲೈಫ್ ಲಾಂಗ್ ನಾನು ಇರೋವರೆಗೂ ಆ ಲಟ್ಟಣಿಗೆಗೆ ನಾನು ಚಪಾತಿ ತೊಟ್ಬೇಕಂತ ಡಿಸೈಡ್ ಮಾಡಿದ್ದೀನಿ. ಇದು ನಮ್ಮಪ್ಪ ನಮ್ಮಮ್ಮ ಸಂಪಾದನೆ ಮಾಡಿರುವಂಥದ್ದು. ಆವಾಗ ನನಗೆ ಅದೊಂದು ಸೆಂಟಿಮೆಂಟ್ ಅದು. ನನಗೆ ತುಂಬ ಇಷ್ಟ ಆ ಲಟ್ಟಣಿಗೆಗೆ. ಎಷ್ಟು ಬೇಗ ಚಪಾತಿ ಆಗಿಬಿಡುತ್ತೆ ಅಂತಂದರೆ ತುಂಬಾ ಚೆನ್ನಾಗಿ ಮೆತ್ತ, ಎಷ್ಟು ಬೇಗನೆ ಆಗಿಬಿಡುತ್ತೆ ನೋಡಿ. ಚಪಾತಿ ಎಷ್ಟು ಮೃದುವಾಗಿತ್ತಿಟ್ಟು, ಆಶೀರ್ವಾದ ಹಿಟ್ಟು ತುಂಬಾ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ನೋಡಿ ಎಷ್ಟು ಚೆನ್ನಾಗಿ ಗುಳ್ಳೆ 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 ಬರ್ತಾ ಇದೆ ಚಪಾತಿ ಮೇಲೆ. ತುಂಬಾ ಸ್ಮೂತಾಗಿರುತ್ತೆ ಚಪಾತಿ, ತಿನ್ನೋಕ್ಕೂ ಅಷ್ಟೇ ಮೆತ್ತಗಿರುತ್ತೆ. ಈ ರೀತಿ ಎರಡು ಟಿಪ್ಸ್ ಫಾಲೋ ಮಾಡಿ. ಆಶೀರ್ವಾದ ಹಿಟ್ಟು ತೊಗೊಳ್ಳಿ ಮತ್ತು ಬೇಗನೆ ಹಿಟ್ಟನ್ನ ಕಲಿಸ್ಕೊಳ್ಳಿ ನೀರು ಹಾಕ್ಕೊಂಡು, ತುಂಬಾ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಗಟ್ಟಿಯಾಗಿರುತ್ತೆ. ಈ ರೀತಿ ಚಪಾತಿನೆಲ್ಲ ಒನ್ ಬೈ ಒನ್ ಮಾಡಿಕೊಂಡೆ ನಾನು. ನಮಗೆ ಎಷ್ಟು ಒಂದು ಇಬ್ಬರಿಗೂ ಒಂದು ಐದಾರು, ನನ್ನ ಮನೆಯವ್ರಿಗೆ ಹಿಂಗೆ ಹಾಕಾಕೆ ಕೊಡ್ತಾ ಇರ್ತೀನಿ. ಒಂದೆರಡು ಹಾಕೋದು, ಮತ್ತೆ ಹಾಕ್ತಾ ಇರೋದು, ಕೊಡ್ತಾ ಇರೋದು, ಬಿಸಿದಂಗೆ ಕೊಡ್ತಾ ಇರ್ತೀನಿ. ಏನು ಎತ್ತಿಡೋಕೆ ಹೋಗಲ್ಲ, ಇರೋದು ಇಬ್ಬರಲ್ವಾ. ಅವ್ರಿಗೆ ಒಂದು ನಾಲ್ಕು ಐದು ಹಾಕ್ಕೊಟ್ಟು ಹಾಕ್ಕೊಂಡು ನಾನೊಂದು ಎರಡು ಮೂರು ಹಾಕ್ಕೊಂಡ್ರೆ ಮುಗೀತು. ನಾನಂತೂ ಎರಡು ಎರಡು ಮೂರು ತಿನ್ಬೋದಷ್ಟೇ. ಈ ಥರ ಸಾರುಗಳಾದರೆ ಚೆನ್ನಾಗಿರುವಂಥದ್ದು ನಾನು ಮೂರು ತಿಂತೀನಷ್ಟೇ, ನಾಲ್ಕೇನು ಯಾವತ್ತೂ ತಿಂದಿಲ್ಲ ಅನಿಸುತ್ತೆ. ಏನು ಜಾಸ್ತಿ ಹೊಟ್ಟೆ ಹಸ್ದಾಗ ಏನಾದ್ರು ತಿನ್ಬೋದಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಗುಳ್ಳೆ ಗುಳ್ಳೆ ಬರ್ತಾಯಿದೆ. ನಾನು ಎರಡು ಹಾಕ್ಬಿಟ್ಟು ನಮ್ಮ ಮನೆಯವ್ರಿಗೆ ಹಾಕ್ಕೊಟ್ಟೆ. ಹಾಗೆ ಹಾಕೊಂತ ಕೊಡ್ತಾ ಇರೋಣ, ಇನ್ನೇನು ತಿಂತಾರೆ ಹಾಗೇನೆ ಅಂತೇಳ್ಬಿಟ್ಟು. ಯಾರೋ ಒಬ್ರು ಕೇಳಿದರು ನಿಮ್ಮ ಮನೆಯವ್ರು ವಿಡಿಯೋಕ್ಕೆ ಬರಲ್ಲ ಅಂತ. ನಮ್ಮ ಮನೆಯವ್ರು ವಿಡಿಯೋಕ್ಕೆ ಬರಲ್ಲ. ಅವ್ರಿಗೆ ಫಸ್ಟ್ ಆಫ್ ಆಲ್ ಈ ರೀತಿ ವಿಡಿಯೋ ಮಾಡೋದೇ ಒಂದು ಸ್ವಲ್ಪ ಇಷ್ಟ ಇಲ್ಲ ಫ್ರೆಂಡ್ಸ್. ಯಾವತ್ತು ಇಷ್ಟ ಆಗುತ್ತೋ ಗೊತ್ತಿಲ್ಲ. ನಾನು ಹಾಗೆ ಟ್ರೈ ಮಾಡ್ತಾಯಿದ್ದೀನಿ, ಏನು ಭಯಕ್ಕೆ ಹೋಗಲ್ಲ ನನಗೇನು. ಬಟ್ ಇಷ್ಟು ಸುಮ್ಮನೆ ಕಷ್ಟ ಆಗ್ತಿದೆ, ಅಲ್ಲಿ ಇನ್ಸ್ಟಾಗ್ರಾಮ್ದೆಲ್ಲ ಮಾಡಿ ಹಾಕಬೇಕು, ಮತ್ತು ಯೂಟ್ಯೂಬ್ ಇದನ್ನು ಎಲ್ಲ ಮಾಡಾಕಬೇಕು, ಕಷ್ಟ ಆಗ್ತಿದೆ ಇದೆಲ್ಲ ಯಾಕಮ್ಮ ನಿನಗೆ ಅಂತಾರಷ್ಟೇ, ಏನು ಭಯಕ್ಕೆ ಹೋಗಲ್ಲ. ಒಂದು ಮೂರು ನಾನು ಚಪಾತಿನ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಬರುತ್ತೆ ಚಪಾತಿ ಅಂತ ಅಷ್ಟೇನೆ. ಲಾಂಗ್ ವಿಡಿಯೋ ಇದೆ, ಬೋರ್ ಆಗ್ತಿದೆ ಅಂತ ಬೇಜಾರು ಮಾಡ್ಕೋಬೇಡಿ, ಫುಲ್ಲು ಲಾಂಗ್ ವಿಡಿಯೋನೇ ನೋಡಿ ಒಂದು ಸರಿ.
ನೋಡಿ, ಈ ರೀತಿ ನೀಟಾಗಿ ತ ಲಟ್ಟಿಸ್ಕೊಂಡು ನಾನು ಒಂದು ಮಾತ್ರ ಲಟ್ಸೋದು ತೋರಿಸಿದ್ದೀನಿ ಅಷ್ಟೇ, ಇನ್ನು ಸುಮ್ಮನೆ ಹಾಕ್ತೆ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಗುಳ್ಳೆ ಗುಳ್ಳೆ ಬರ್ತಾಯಿದೆ, ಪದರ ಪದರ ಬಿಟ್ಕೊಳ್ಳುತ್ತೆ ಈ Chappathi ಮಾತ್ರ, ನಿಜವಾಗೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ತುಂಬಾ ಚೆನ್ನಾಗಿ ಬಂತು Chappathi. ನಿಮಗೆ ನಾಲ್ಕು Chappathi ತೋರಿಸಿದ್ದೀನಿ, ಇಶ್ ಬೇಜಾರು ಮಾಡ್ಕೋಬೇಡಿ, ಸುಮ್ಮನೆ ನನಗೆ ತೋರಿಸ್ಬೇಕನ್ನಿಸ್ತು ಯಾವ ರೀತಿ ಬರುತ್ತೆ Chappathi ಅಂತೇಳ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ ಅಷ್ಟೇನೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೆ ಮೇಲೆ ತುಪ್ಪನಾದರೂ ಹಾಕ್ಕೋಬೋದು, ಎಣ್ಣೆನಾದರೂ ಹಾಕ್ಕೋಬೋದು. ತುಪ್ಪ ಯಾಕೋ ಬೇಡ ಅನ್ನಿಸ್ತು, ನಾನು ಎಣ್ಣೆನೇ ಯೂಸ್ ಮಾಡ್ತಾಯಿದ್ದೀನಿ. ಒಂದೊಂದು ಸರಿ ತುಪ್ಪ ಏನು ಜಾಸ್ತಿ ಇಷ್ಟಪಡೋಕೆ ಹೋಗಲ್ಲ. ನೋಡಿ ಎಷ್ಟು ಚೆನ್ನಾಗಿ ಗುಳ್ಳೆ ಗುಳ್ಳೆ ಬರ್ತಾಯಿದೆ ಆ್ಯಕ್ಚುಲಿ. ಆ ರೀತಿ ಒತ್ತಿದರೆ ನಿಮಗೆ ಬಾಣಲಿ ಮೇಲೆ ಬೇಗನೆ ಬೇಯುತ್ತೆ ಅಂತ ಹೇಳ್ಬಿಟ್ಟು ಆ ರೀತಿ ಒತ್ತಬೇಕು, ತುಂಬ ಚೆನ್ನಾಗಿ ಬರುತ್ತೆ.
ಇನ್ನೇನು ಚಪಾತಿನೆಲ್ಲ ರೆಡಿ ಮಾಡಿಕೊಂಡೆ.
ನಾನು ರೆಡಿ ಆಯಿತು.
ರೆಡಿ ಮಾಡ್ಕೊಂಡಿದ್ದಾದಮೇಲೆ ನನ್ನ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ವಿಡಿಯೋ ಹೇಗೆ ಅನ್ನಿಸ್ತಂತ thank you.
ಮತ್ತು ಏನೆಲ್ಲ ನಾನು ತಪ್ಪು ಮಾಡಿದ್ದೀನಿ, ಸಾರು ಮಾಡೋದ್ರಲ್ಲಾಗಿರ್ಬೋದು, Chappathi ಮಾಡೋದ್ರಲ್ಲಾಗಿರ್ಬೋದು, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಪ್ರತಿಯೊಬ್ಬರಿಗೂ ನನ್ನ ವಿಡಿಯೋನ ಶೇರ್ ಮಾಡಿ, ನಮ್ಮ ಹೆಣ್ಮಕ್ಳಿಗೆ ತುಂಬಾ ಎಲ್ಪ್ ಆಗುತ್ತೆ. ಮತ್ತು ಹೇಳಿದ್ದೀನಲ್ಲ Pavansuni lifestyleಗೆ ಅದು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪವನ್ ಸುನ್ ಕಲೆಕ್ಷನ್ ಇನ್ಸ್ಟಾಗ್ರಾಮ್ ಪೇಜಲ್ಲೂ ಇದ್ದೀನಿ, ಅದರಲ್ಲೂ ಒಂದ್ಸರಿ ಎಲ್ಲರೂ ಫಾಲೋ ಮಾಡ್ಕೊಳ್ಳಿ. ಬಟ್ಟೆ ಶಾಪಿಂದೆಲ್ಲ ಬಿಡ್ತೀನಿ ಅಂತ ತುಂಬ ವಿಡಿಯೋಗಳಲ್ಲಿ ಹೇಳ್ತಲೇ ಇರ್ತೀನಿ ನಾನು. ಬಟ್ಟೆದು ಅಡುಗೆದು ಎರಡು ಒಟ್ಟಿಗೆ ಬಿಡ್ತೀನಿ ಅಂತ ಹೇಳ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಪ್ಲೀಸ್ ಎಲ್ರಿಗೂ. ಮತ್ತು ವಿಡಿಯೋನ ಶೇರು ಮಾಡಿ, ಶೇರ್ ಮಾಡಿದ್ರೆ ಎಲ್ರಿಗೂ ಎಲ್ಪ್ ಆಗುತ್ತೆ ಅಂತ ಅಷ್ಟೇನೆ. ಹೇಗೆ ಅನ್ನಿಸ್ತು ವಿಡಿಯೋ ಅಂತ ಹೇಳ್ಬಿಟ್ಟು ಲೈಕು ಶೇರು ಕಮೆಂಟ್ ಮಾಡಿ. ಮತ್ತು ನಾನು ಎರಡು Chappathi ಹಾಕ್ಕೊಂಡು ತಿನ್ನೋಣ ಅಂತೇಳ್ಬಿಟ್ಟು ಪಲ್ಯನೆಲ್ಲ ಹಾಕ್ಕೊಂಡು ತಿಂತಾಯಿದ್ದೀನಿ. ನೀವು ಕೂಡ ತಿನ್ನೋಣ ಬನ್ನಿ ಅಷ್ಟೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕು, ಒಂದು share, comment friends. Thank you all.